ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ಮಾದೇವಸ್ವಾಮಿ ಅಂತ, ಜೈಪುರದವರು.
ಯಾವ ಊರವರು ಸರ್? ಹೇಗಿದೆ ಸರ್ ಈಗ ಇಲ್ಲಿ ಎಲ್ಲ ಎಲೆಕ್ಷನ್ ವಾತಾವರಣ, M P election?
M P election ವಾತಾವರಣ ಎಲ್ಲರೂ ಐದು ವರ್ಷದಿಂದ ಕಾಯ್ತಾಯಿದ್ರು. ನರೇಂದ್ರ ಮೋದಿ ಅವರಿಗೆ ಒಂದು ವಿಶ್ವಾಸ ಇಟ್ಕೊಂಡು, ನಂಬಿಕೆ ಇಟ್ಕೊಂಡು ನಮ್ಮ ದೇಶದ ರಕ್ಷಣೆ ಮಾಡ್ತಾರೆ ಅಂತ ಕೊಟ್ಟಿದ್ರು. ಆದರೆ ಅವ್ರ ಮೇಲೆ ಆ ವಿಶ್ವಾಸ ಕಳ್ಕೊಂಡು ಅಪನಂಬಿಕೆನೇ ತಗೊಬಿಟ್ಟಿದ್ದಾರೆ. ಏಕೆಂದರೆ ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನು ಒಂದು ತತ್ವ ಸಿದ್ಧಾಂತ ಅಜೆಂಡಾ ಇಟ್ಕೊಂಡು ಅವರು ಒಟ್ಟು ಈ ದೇಶದಲ್ಲಿ ಕಾಂಗ್ರೆಸ್ನ ಟೀಕೆ ಮಾಡಿದ್ರು. ಈ ಭ್ರಷ್ಟಾಚಾರ, ನಿರುದ್ಯೋಗ, ಬೆಲೆ ಏರಿಕೆ ಮತ್ತು ದೇಶದಲ್ಲಿ ಈ ಜಾತಿ ಧರ್ಮ ಅನ್ನೋದನ್ನೇ ಒಂದು ಇಟ್ಕೊಂಡು ಇದು ಮಾಡಿದರು. ಅದನ್ನೇ ಈಗ ಅವರು ಮೈಗೂಡಿಸ್ಕೊಬಿಟ್ಟಿದ್ದಾರೆ.
ಚುನಾವಣಾ ಬಂಡವಾಳ ಮಾಡ್ತಾರೆ.
ಈಗ ಪ್ರಜಾ ಭ್ರಷ್ಟಾಚಾರನೇ ವಿದೋ ವಿರೋಧಿಸಿ ಅಣ್ಣಾ ಹಜಾರೆ ಅವರೆಲ್ಲ ಜಂತರ್ ಮಂತರ್ಲಿ ಸ್ಟ್ರೈಕ್ ಮಾಡಿ ಇದು ಮಾಡಿದ್ರು. ಈಗ ಇವರು ಲಂಚ, ಎಲೆಕ್ಟ್ರಲ್ ಬಾಂಡ್ ಮುಖಾಂತರ ಲಂಚನೇ ಒಂದು ರೀತಿ ರಾಜಮಾರ್ಗ ಮಾಡ್ಕೊಂಡು ಹೊಸ ಮಾರ್ಗನೇ ಸೃಷ್ಟಿ ಮಾಡಿಕೊಟ್ಟು ಇಡೀ ವಿಶ್ವಕ್ಕೆ ಮಾದರಿ ಆಗ್ಬಿಟ್ಟಿದ್ದಾರೆ ಮೋದಿ ಅವರೀಗ.
ಚುನಾವಣಾ ಬಂಡವಾಳ.
ಭ್ರಷ್ಟಾಚಾರನ ಕಾನೂನುಬದ್ಧವಾಗಿ, ಶಾಸನಬದ್ಧವಾಗಿ ಯಾವ ರೀತಿ ಸ್ವೀಕರಿಸ್ಬೇಕು ಒಂದು ಸರ್ಕಾರ. ಈಗ ಕೆಲವೊಬ್ಬರು ಕೆಲಸ ಮಾಡ್ಕೋಬೇಕಾದ್ರೆ ದುಡ್ಡು ಕೊಟ್ಟು ಮಾಡಿಸ್ಕೊತಿದ್ರು. ಈಗ ಹಂಗಿಲ್ಲ, ಸರ್ಕಾರಕ್ಕೆ ನೇರವಾಗಿ ಕೊಟ್ಟು ಮಾಡಿಸ್ಕೋಬೋದು ಅನ್ನೋದನ್ನ ಇದು ಒಂದು ರೀತಿ ನಮಗೆ ಇಂಟರ್ನ್ಯಾಷನಲ್ ಲೆವೆಲ್ಲಿ ನಮಗೆ ಅವಮಾನ ಆದಂಗೆ ಇದು. ನರೇಂದ್ರ ಮೋದಿ ಅವರು ಇದು ಮಾಡಿರೋದು, ಅವ್ರ ಮೇಲೆ ಜನ ಏನು ವಿಶ್ವಾಸ ಇಟ್ಕೊಂಡಿದ್ರು ಅದನ್ನು ಕಳ್ಕೊಬಿಟ್ಟಿದ್ದಾರೆ ಸರ್ ಅವರು.
ಅದರಿಂದ ಈಗ ಬದಲಾವಣೆ ಆಗಬೇಕು ಅಂತೀರಾ ಕೇಂದ್ರದಲ್ಲಿ?
ಅದನ್ನೇ ಸರ್, ಈಗ ಅವ್ರು ಏನು ಒಂದು ತತ್ವ, ಈಗ ಅವರು ಕುಟುಂಬ ರಾಜಕಾರಣ ಅಂತ ಅಂದರು. ರಾ ಗಾಂಧಿ ಮನೆತನವ ಇವರು ಕುಟುಂಬ ರಾಜಕಾರಣ ಅಂದರೆ ಟೀಕೆ ಮಾಡ್ತಾಯಿದ್ರು. ಈಗ ಅವರ ಪಕ್ಷದಲ್ಲೇ ನಮ್ಮ ಕರ್ನಾಟಕದಲ್ಲಿ ಇರ್ಬೋದು, ಸೆಂಟ್ರಲ್ ಇರ್ಬೋದು, ಏನನ್ನ ಅವರು ವಿರೋಧಿಸ್ಕೊ ಬಂದರು ಅದನ್ನೇ ಅವರು ಅಳವಡಿಸ್ಕೊಬಿಟ್ಟಿದ್ದಾರೆ.
ಒಪ್ಕೊಳ್ತಾ ಇದ್ದಾರೆ. ಹಾಂ.
ಇದು ಭಾರತದಲ್ಲಿ ಅವರದ್ದು ಏನೂ ಬದಲಾವಣೆ ತರೋಕ್ಕಾಗಲಿಲ್ಲ ಸರ್ ಅವ್ರ ಕೈಲಿ. ಏನು ಜನಗಳು ವಿಶ್ವಾಸ ಇಟ್ಕೊಂಡು ಕೊಟ್ಟಿದ್ರು ಅದು ಇನ್ನೂ ಹಿನ್ನಡೆನೇ ಆಗ್ಬಿಟ್ಟಿದೆ. ಈಗ ಒಟ್ಟಲ್ಲಿ ಬದಲಾವಣೆ ಬೇಕಾಗಿದೆ. ಇದರಿಂದ ಆಮೇಲೆ ಬಡವರು, ಮಧ್ಯಮ ವರ್ಗದವ್ರಿಗೆ ಈ ಜಿ ಎಸ್ ಟಿ ಮತ್ತು ಈ ನೋಟ್ ಬ್ಯಾನು ಮತ್ತು ಈ ಆರ್ಥಿಕ ಇದರಿಂದ ಸಿಕ್ಕಾಪಟ್ಟೆ ಹೊಡೆತ ಆಗಿದೆ. ದೇಶ ತತ್ತರಿಸೋಗಿದೆ. ಈಗ ಅದನ್ನು ಚೇತರಿಸ್ಕೋಬೇಕಾದ್ರೆ ಮಾಸ್ ಪ್ರೋಗ್ರಾಮ್ಗಳು ಕೊಟ್ಟು ಈಗ ಬಡವ್ರುಗಳಿಗೆ ದುಡ್ಡಿಲ್ಲ ಅವ್ರ ಕೈಯಲ್ಲಿ. ಇವರು ಗ್ಯಾರಂಟಿ ಯೋಜನೆಗಳು ಟೀಕೆ ಮಾಡ್ಬೋದು. ಈಗ ದುಡ್ಡಿರೋರಿಗೆ ಅವ್ರ ಅಕೌಂಟಲ್ಲೇ ಎಲ್ಲ ಅಕೌಂಟಬಿಲಿಟಿ ಇಟ್ಕೊಂಡು ಮಾಡ್ತಾಯಿರ್ತಾರೆ. ಈಗ ಬಡವ್ರ ಕೈಯಲ್ಲಿ ದುಡ್ಡೇ ಇಲ್ಲ. ಈ ಗ್ಯಾರಂಟಿ ಯೋಜನೆಗಳು ಇನ್ನೂ ಹತ್ತು ವರ್ಷ ಕೊಟ್ಟರೆ ನಮ್ಮ ಆರ್ಥಿಕತೆ ಚೇತರಿಕೆ ಆಯ್ತದೆ. ಇವರು ಪುಕ್ಸಾಟೆ ಅಂತ ಅನ್ಬೋದು. ಇದರಿಂದ ಇದು ಆರ್ಥಿಕತೆಗೆ ಪ್ರೋತ್ಸಾಹ ಇರ್ತದೆ ಇಂಡೈರೆಕ್ಟಾಗಿ. ಇದರಿಂದ ಇದನ್ನು ಸೆಂಟ್ರಲ್ ಅವರು ಈಗ ಏನು ಘೋಷಣೆ ಮಾಡಿದ್ದಾರೆ ಐದು ನ್ಯಾಯ ಯೋಜನೆಗಳು, ನ್ಯಾಯ ಪ್ರೋಗ್ರಾಮ್ಗಳು ಕಾಂಗ್ರೆಸ್ನಿಂದ, ಅದು ನಮ್ಮ ಆರ್ಥಿಕತೆಗೆ ಬೂಸ್ಟಿಂಗು. ಈಗ ಮಹಿಳೆಯರಿಗೆ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಅಂತ ಎರಡು ಸಾವಿರ ಕೊಡ್ತಿದ್ರು, ಈಗ ಮಹಾಲಕ್ಷ್ಮಿ ಅಂತ ಒಂದು ಲಕ್ಷ ಕೊಡ್ತಾಯಿದ್ದಾರೆ. ಇದು ನಮ್ಮ ದೇಶ ಈಗ ಆಲ್ಮೋಸ್ಟ್ ಆಲ್ ಈಗ ಡಿಪೆಂಡ್ ಆಗಿರೋದೇ ಮಹಿಳೆಯರಿಂದನೇ. ಈಗ ಒಂದು ಲಕ್ಷ ಕೊಟ್ಟರೆ ಈಗ ಅವರು ಈ ಪುರುಷರ ಥರ ಅದು ಅವರು ದುಂದು ವೆಚ್ಚನೂ ಮಾಡಲ್ಲ, ಮತ್ತು ಬೇರೆ ರೀತಿ ಅವ್ರು ಪೋಲು ಮಾಡಲ್ಲ. ಹಣನ ಸದ್ಬಳಕೆ ಮಾಡ್ಕೊಂಡು ಒಂದು ಅವರ ಮಕ್ಳಿಗೆ ವಿದ್ಯಾಭ್ಯಾಸ ಕೊಡೋದಿರ್ಬೋದು, ಒಂದು ಆರ್ಥಿಕವಾಗಿ ಅವರು ಸ್ವಾವಲಂಬನೆ ಆಗಕ್ಕೆ ಏನಾದ್ರು ಒಂದು ಉದ್ಯೋಗ ಸೃಷ್ಟಿ ಮಾಡ್ಕೊಂಡು ಮನೆ ನಿರ್ವಹಣೆಗೆ ಸದುಪಯೋಗ ಪಡಿಸ್ಕೊತಾರೆ. ಆ ಇದರಿಂದ ನಾವು ಈ ಸರಿ ಕಾಂಗ್ರೆಸ್ ಸರ್ಕಾರವೇ ದೇಶದಲ್ಲಿ ಬರಬೇಕಂತ ನಾವು ಅಭಿಲಾಷೆ ಇಟ್ಕೊಂಡಿದ್ದೀವಿ ಸರ್.
ಹ್ಞೂ.
ಆಮೇಲೆ ನಮ್ಮ ಲಕ್ಷ್ಮಣ್ ಅವ್ರಿಗೆ ವೈಯಕ್ತಿಕವಾಗಿ ಹೇಳಬೇಕು ಅಂದರೆ ಅವರು ಹುಟ್ಟು ಹೋರಾಟಗಾರರು. ಈಗ ಕೆಲವೊಬ್ಬರಿಗೆ ಅವರ ಹಿನ್ನೆಲೆಯೇ ತಿಳಿದಿಲ್ಲ ಗ್ರಾಮೀಣ ಪ್ರದೇಶದಲ್ಲಿ.
ಹೌದು. ಹ್ಞೂ
ಅವರು ಎರಡು ಸಾವಿರದ ಐದು ಆರರಲ್ಲೇ ಈ ಚಾಮಲಾಪುರ ವಿದ್ಯುತ್ ಶಾಖೋತ್ಪನ್ನ ಸ್ಥಾವರ
ಹ್ಞೂ
ಅನುಸ್ಥಾವರ
ಅನುಸ್ಥಾವರ ಸ್ಥಾಪನೆ ಮಾಡಬೇಕಂದಾಗಲೇ ಅವರು ಪರಿಸರದ ಮೇಲೆ ಕಾಳಜಿ ಇಟ್ಕೊಂಡು ಅದನ್ನು ಕೆಲವೊಂದು ಅವರ ಸ್ನೇಹಿತರೆಲ್ಲ ಸೇರ್ಕೊಂಡು ಅದನ್ನು ವಿರೋಧಿಸಿ ಅವಾಗಲೇ ಅದನ್ನು ಸ್ಥಾಪನೆ ಆಗಕ್ಕೆ ಬಿಡಲಿಲ್ಲ. ಇಲ್ಲಾಂದರೆ ಇವತ್ತು ಪ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಅದು ಪರಿಸರದ ಮೇಲೆ ತುಂಬ ದುಷ್ಪರಿಣಾಮ ಬೀರ್ತಾಯಿತ್ತು. ಅವರು ಅದಲ್ದಂತೆ ಸುಮಾರು ಶಿಕ್ಷಣ ಕ್ಷೇತ್ರದಲ್ಲಿ ಅವರು ಒಳ್ಳೆ ಸ ಅವ್ರ ಹೆಸರು ಮಾಡಿದ್ದಾರೆ. ಆಮೇಲೆ ವೈಯಕ್ತಿಕವಾಗೂ ಅವರು ಒಳ್ಳೆಯ ವ್ಯಕ್ತಿತ್ವ ಹೊಂದಿದ್ದಾರೆ. ಅದರಿಂದ ಲಕ್ಷ್ಮಣ್ ಅವರು ರಾಜಕೀಯವಾಗಿ ಉತ್ತಮ ಉತ್ತಮವಾಗಿ ಇದ್ದಾರೆ ಅಂತ ಹೇಳ್ಬೋದು ಸರ್.
ನಿಮ್ಮದೇ ಸಪ್ರೇಟ್ ವೀಡಿಯೋ ಹಾಕ್ಬಿಡಿ ಸರ್. ತಮ್ಮ ಹೆಸರು?
ಕೆಂಪರಾಜೇಂದ್ರ, ಜೈಪುರ.
ಯಾವ ಹೇಗಿದೆ ಸರ್ ಇಲ್ಲಿ ವಾತಾವರಣ ಎಲೆಕ್ಷನ್?
ಸರ್, ಇಲ್ಲಿ ವಾತಾವರಣ ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಒಬ್ಬ ಸಾಮಾನ್ಯ ಅಭ್ಯರ್ಥಿನ ಕಾಂಗ್ರೆಸ್ ಪಕ್ಷ ಗುರುತಿಸಿ ಅವರಿಗೆ ಟಿಕೆಟನ್ನು ನೀಡಿದೆ. ಮತ್ತು ಹಿಂದೆ ಇದ್ದಂಥ ಸಂಸದರನ್ನ ತಿರಸ್ಕರಿಸಿ ಹೊಸ್ದಾಗಿ ನೂತನವಾಗಿ ರಾಜಮನೆತನದವ್ರನ್ನ ಯದುವೀರ್ ಕೃಷ್ಣರಾಜ ಒಡೆಯವ್ರನ್ನ ತಂದು ಕಣಕ್ಕಿಳಿಸಿದ್ದಾರೆ. ಈಗ ಚುನಾವಣೆ ಒಂದು ವಿಶೇಷವಾಗಿ ಕೂಡಿದೆ. ಯಾಕೆ ಅಂದರೆ ಲಕ್ಷ್ಮಣ್ ಒಬ್ಬರು ಸಾಮಾನ್ಯ ಕಾರ್ಯಕರ್ತ, ಅದರಲ್ಲೂ ಸರಳ ಸ್ನೇಹ ಜೀವ ಪರ ಇರೋವಂಥ ಒಬ್ಬ ವ್ಯಕ್ತಿತ್ವ ಹೊಂದಿರೋವಂಥ ಒಬ್ಬ ಕಾಲೇಜ್ ಪ್ರಿನ್ಸಿಪಲ್ ಆಗಿದ್ದಂಥವ್ರು ಅವರು, ಮತ್ತು ಬಡ ರೈತನ ಮಗ. ಹಾಗಾಗಿ ಇವತ್ತು ಸಾಮಾನ್ಯ ವರ್ಸಸ್ ರಾಜ ಅನ್ನೋ ಥರ ಬಿಂಬಿಸ್ತಾ ಇದ್ದಾರೆ. ಆದರೆ ನಾವು ರಾಜರಿಗೆ ಗೌರವ ಕೊಡ್ತೀವಿ, ಇಲ್ಲ ಅಂತಲ್ಲ, ರಾಜಮನೆತನಕ್ಕೆ ಗೌರವ ಕೊಡ್ತೀವಿ, ಅದು ಅರಮನೆ ಒಳಗಡೆ ಕೊಟ್ಟೇ ಕೊಡ್ತೀವಿ. ಆದರೆ ಪ್ರೆಸೆಂಟ್ ಈಗ ಅವರು ಬಿ ಜೆ ಪಿ ಕ್ಯಾಂಡಿಡೇಟ್ ಆಗಿರೋದ್ರಿಂದ ನಮಗೆ ರಾಜಮನೆತನದೇನೇನು ವಿರುದ್ಧ ಅಲ್ಲ, ನಮಗೆ ವಿರುದ್ಧ ಇರೋದು ಬಿ ಜೆ ಪಿ ಕ್ಯಾಂಡಿಡೇಟ್ ಅಷ್ಟೇ. ಹಾಗಾಗಿ ನಾವು ಈ ಸಲ ಕಾಂಗ್ರೆಸ್ ಪಕ್ಷನ ಬೆಂಬಲಿಸ್ತಾ ಇದ್ದೀವಿ. ಲಕ್ಷ್ಮಣ್ ಅವರು ಸಾಮಾನ್ಯ ವ್ಯಕ್ತಿತ್ವ ಇರೋಂಥವ್ರು, ಸಮಾಜದ ನ್ಯಾಯಿಕ ನ್ಯಾಯ ಸಾಮಾಜಿಕ ನ್ಯಾಯದ ವಿರುದ್ಧ ಯಾರೇ ಬಂದ್ರೂ ಸಿಡಿದೇಳಿ ಅವ್ರಿಗೆ ನ್ಯಾಯ ದೊರಕಿಸ್ಕೊಂಥ ಕೆಲಸ ಮಾಡೋವಂಥ ಒಬ್ಬ ವ್ಯಕ್ತಿತ್ವ ಇರೋಂಥವ್ರು, ಸರಳ ಜೀವಿ. ಹಾಗಾಗಿ ಲಕ್ಷ್ಮಣ್ ಅವ್ರಿಗೆ ಈ ಸಲ ಬೆಂಬಲಿಸ್ತೀವಿ. ಈ ಬಿ ಜೆ ಪಿ ಹಗರಣಗಳು ಮತ್ತು ಬಿ ಜೆ ಪಿದು ಫಾರ್ಟಿ ಪರ್ಸೆಂಟ್ ಹಗರಣ, ಎಲೆಕ್ಟ್ರಾನಿಕ್ ಬಾಂಡ್ ಹದಿನಾರು ಸಾವಿರದ ಐನೂರ ಹದಿನೆಂಟು ಕೋಟಿ ರೂಪಾಯಿ ಎಲೆಕ್ಟ್ರಾಲ್ ಬಾಂಡ್ನ ಮೂವತ್ತು ಕಂಪ್ನಿಗಳು ವಿತರಣೆ ಮಾಡಿದ್ದಾರೆ. ಅದ್ರ ಬಗ್ಗೆ ಇವತ್ತು ಯಾವ ಮಾಧ್ಯಮಗಳು ಚಕಾರ ಎತ್ತಾ ಇಲ್ಲ. ಆಮೇಲೆ ಈಗ ಇತ್ತೀಚೆಗೆ ನಡೆದಂಥ ಒಂದು ಬಾಂಬ್ ಹಗರಣ ಇರ್ಬೋದು ರಾಮೇಶ್ವರಂ ಕೆಫೆಲಿ, ಅದು ಬಿ ಜೆ ಪಿಯ ಸಂಬಂಧಿತ ಕಾರ್ಯಕರ್ತನೇ ಅಂತ ಹೇಳ್ತಾವ್ರೆ ಈಗ ನಿನ್ನೆಯಿಂದ. ಅದನ್ನು ಕೂಡ ಯಾರೋ ಮಾಧ್ಯಮದವರು ಪ್ರಶ್ನೆ ಹೇಳ್ತಾ.
ಹಾಗಾಗಿ ಇವತ್ತು ಸಾರ್ವಜನಿಕ ನ್ಯಾಯ ಸಿಗಬೇಕು ಅಂದರೆ ಕಾಂಗ್ರೆಸ್ನ ಬೆಂಬಲಿಸಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ. ಕಳೆದ ಬಾರಿನೂ ಏನೋ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಕಣ್ತಪ್ಪಿನಿಂದಾಗಿ ಎರಡು ಬಾರಿ ಅದೃಷ್ಟದ ಗೆಲುವನ್ನು ಪ್ರತಾಪ್ ಸಿಂಹ ಅವರು ಪಡ್ಕೊಂಡ್ರು. ಯಾಕಂದರೆ ಎಲ್ಲೋ ಸ್ವಯಂಕೃತ ಅಪರಾಧ ಕಾಂಗ್ರೆಸ್ ಪಕ್ಷದಲ್ಲಿ ನಡೆದಿದ್ದ ಕಾರಣ ಅಭ್ಯರ್ಥಿಯ ನಿರ್ಲಕ್ಷ್ಯದಿಂದ ಎಲ್ಲೋ ನಮ್ಮ ಕಾಂಗ್ರೆಸ್ ಪಕ್ಷ ಸೋಲ್ಬೇಕಾಗ್ಬತ್ತು. ಆದರೆ ಈ ಬಾರಿ ಹಂಗಾಗಲ್ಲ. ಯಾಕಂದರೆ ಸಾಮಾನ್ಯ ರೈತ, ಬಡ ರೈತನ ಮಗನಿಗೆ ನೀಡಿರೋದ್ರಿಂದ ಈ ಸಾಲಿ ಸರ್ಕಾರದ ಐದು ಗ್ಯಾರಂಟಿಗಳು ಏನು ಯಶಸ್ವಿಯಾಗಿದೆ, ಆ ಯಶಸ್ವಿ ಆಗಿರೋಂಥ ಗ್ಯಾರಂಟಿಗಳೇ ಈ ಸಲ ಕಾಂಗ್ರೆಸ್ ಪಕ್ಷದ ಶ್ರೀರಕ್ಷೆ ಕರ್ನಾಟಕದಲ್ಲಿ. ಮತ್ತು ಮುಂದಿನ ಫ್ಯೂಚರ್ಗೂ ಕೂಡ ಈ ಸಲ ವಿದ್ಯಾರ್ಥಿಗಳಿರ್ಬೋದು, ವಿದ್ಯಾವಂತ ಯುವಕರಿರ್ಬೋದು, ಮಹಿಳೆ ಇರ್ಬೋದು, ರೈತರು ಇರ್ಬೋದು, ಕಾಂಗ್ರೆಸ್ನ ಬೆಂಬಲ ಮಾಡಿದ್ರೆ ಮಾತ್ರ ನಮಗೆ ಉಳಿಗಾಲ ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿರೋದ್ರಿಂದ ಈ ಸಲ ಎಲ್ಲ ಕಾಂಗ್ರೆಸ್ ಬೆಂಬಲಿಸ್ತಾರೆ ನೂರಕ್ಕೆ ನೂರು ಭಾಗ ಅನ್ನೋದಿದೆ. ನೋಡೋಣ, ಈಗ ಮುಂದಿನ ಚುನಾವಣೆ ಫಲಿತಾಂಶ ಬಂದಾಗ ಗೊತ್ತಾಗುತ್ತೆ.
ತಮ್ಮ ಹೆಸರು ಹೇಳಿ ಯಜಮಾನ್ರೆ.
ಸೀತಾಪತಿ ಅಂತ.
ಯಾವೂರವರು?
ಇಲ್ಲಿಯವರೇ, ಜಯಪುರದವ್ರು.
ಈಗ ಕಾಂಗ್ರೆಸ್ ಬಂದ್ರೆ ಪರವಾಗಿಲ್ವಾ ಅಥವಾ ಬಿಜೆಪಿ ಬಂದ್ರೆ ಪರವಾಗಿಲ್ವಾ ಕೇಂದ್ರದಲ್ಲಿ?
ನಮಗೇನೋ ಬಿ ಜೆ ಪಿ ಏನು ಇಷ್ಟ ಇಲ್ಲ, ನಾವು ಕಾಂಗ್ರೆಸ್ನವ್ರು.
ಕಾಂಗ್ರೆಸ್ ಬರಬೇಕು.
ಹ್ಞೂ, ಹಾಂ, ಕಾಂಗ್ರೆಸ್.
ಕಾಂಗ್ರೆಸ್ ಅಲ್ಲಿ ಯಾರೇ ನಿಂತರು ಕಾಂಗ್ರೆಸ್ ಅವರೇ ಬರಬೇಕು. ಯಾರ ಮುಖ ನೋಡ್ಕೊಂಡು ಓಟ್ ಹಾಕ್ತೀರಾ ಅಲ್ಲಿ?
ಯಾರು ನಮ್ಮ
ಮಲ್ಲಿಕಾರ್ಜುನ ಖರ್ಗೆ ಅವರು ಎ I C C ಅಧ್ಯಕ್ಷರು ಕೇಂದ್ರದಲ್ಲಿ, ಅಥವಾ ರಾಹುಲ್ ಗಾಂಧಿ ನೋಡ್ಕೊಂಡು?
ಹಾಂ, ಎಲ್ಲ ನಮ್ಗೆ ನಾವೆಲ್ಲ ಕಾಂಗ್ರೆಸ್ಸವರೇ ಬಿಡಿ.
ಹಾ ಹಾ ಸಿದ್ದ ಸಿದ್ದರಾಮಯ್ಯನವರ ಗ್ಯಾರಂಟಿಗಳು ಬಂದಿದಾವ?
ಹಾಂ, ನಾವೆಲ್ಲ ಕಾಂಗ್ರೆಸ್ಸವರೇ ಕಣ. ಹಾಂ, ಬಂದವ.
ಬಂದಿವೆ.
ಹಾಂ, ಬಂದವ, ಎಲ್ಲ ಬಂದವ.
ಮಾತಾಡ್ಸಿ. ಇರ್ಲಿ ಇಲ್ಲ, ಬರ್ರಿ ಬರ್ರಿ, ಯಾಕೆ ಓಡ್ತಿರಲ್ಲ, ಬನ್ನಿ. ಸುಮ್ಮನೆ ಹಿಂಗೆ ಒಂದ್ ಬಿಟ್ಟು ಒಂದ್ ಬಿಟ್ಟು ಅಷ್ಟೇ ಒಂದ್.
ಮಾತಾಡು.